ಆತ್ಮೀಯರೇ, ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದಲ್ಲಿರುವ ಚಾಲುಕ್ಯ ಶೈಲಿಯ ಬಸದಿಯ ಅಥವಾ ಶಿವ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇವಾಲಯದ ಕಟ್ಟಡವನ್ನು ನೋಡಿದರೆ ಶಿವ ದೇವಾಲಯ ತರಹ ಕಾಣುತ್ತದೆ. ಆದರೆ ಗ್ರಾಮದ ಕೆಲ ಸಮುದಾಯದವರ ಪ್ರಕಾರ ಇದು ಜೈನ ಬಸದಿಯಾಗಿತ್ತು ಎಂದು ಹೇಳುತ್ತಾರೆ. ಈಗ ಈ ದೇವಾಲಯದ ಪ್ರಕರಣ ನ್ಯಾಯಾಲಯದಲ್ಲಿದೆ. ಹೀಗಾಗಿ ಇದರ ಜೀರ್ಣೋದ್ಧಾರ, ಪೂಜೆ ಪುನಸ್ಕಾರಗಳು ನಿಂತಿವೆ. ಹೀಗಾಗಿ ಈ ದೇವಸ್ಥಾನದ ಆವರಣದಲ್ಲಿ ಗಿಡಗಳು, ಮುಳ್ಳಿನ ಕಂಟೆಗಳು ಬೆಳೆದಿವೆ. ಈ ದೇವಸ್ಥಾನವನ್ನು ನೋಡಿದರೆ ಇದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿದೆ. ಇದೇ ಶೈಲಿಯ ದೇವಸ್ಥಾನಗಳು ಕಬ್ಬೂರಿನ ಕಲ್ಮೇಶ್ವರ ದೇವಸ್ಥಾನ, ರನ್ನಬೆಳಗಲಿ ಅಮೃತೇಶ್ವರ ದೇವಾಲಯ, ಸಂಕೇಶ್ವರದ ಶಂಕರಲಿಂಗ ದೇವಸ್ಥಾನ, ರಾಯಬಾಗದ ಬಂಕನಾಥ ದೇವಸ್ಥಾನ, ಖಿದ್ರಾಪುರದ ಕೋಪೇಶ್ವರ ಮಂದಿರ ನಿರ್ಮಾಣವಾಗಿವೆ. ಇವೆಲ್ಲ ದೇವಸ್ಥಾನಗಳು ಶಿವನ ದೇವಸ್ಥಾನಗಳಾಗಿವೆ. ಹೀಗಾಗಿ ಇದು ಕೂಡ ಶಿವನ ದೇವಸ್ಥಾನವಾಗಿರಲೂಬಹುದು. ಚಾಲುಕ್ಯರ ಸಾಮಂತರಾದ ರಟ್ಟರು ಈ ಪ್ರದೇಶವನ್ನು ಆಳುತ್ತಿದ್ದರು. ರಟ್ಟ ಅರಸರು ಜೈನ ಧರ್ಮ ಪಾಲಕರಾಗಿದ್ದರು. ಹೀಗಾಗಿ ದೇವಾಲಯವು ನಂತರ ಜೈನರ ಆರಾಧ್ಯ ಕೇಂದ್ರವೂ ಆಗಿರಲೂಬಹುದು. ಇದನ್ನು ಜನಸಾಮಾನ್ಯರು ಈಗ ಗುಂಪಾ ಎಂದು ಕರೆಯುತ್ತಾರೆ. ಗುಂಪಾ ಎಂದರೆ ಜೈನ್ ಸ್ವಾಮೀಜಿಗಳು ವಾಸಿಸುವ ಸ್ಥಳವಾಗಿರುತ್ತದೆ. ಹೀಗಾಗಿ ಇದು ಶಿವ ದೇವಾಲಯವಾಗಿರಬಹುದು ಎಂದು ನನ್ನ ಅನಿಸಿಕೆ. ಧನ್ಯವಾದಗಳು.